ತುಂಬ ಒಳ್ಳೆಯವನಿದ್ದ. ಅವ್ರ ತಾಯಿನೂ ಕೂಡ ತುಂಬ ಬಡತನ ಇಲ್ಲಿ, ಸಣ್ಣ ಸಣ್ಣ ಜಮೀನ್ದಾರ, ಸಣ್ಣ ರೈತರ ಮನೆ ಹುಡುಗ. ತಾಯಿ ಗಾರೆ ಕೆಲಸ ಮಾಡಿ ಅವನಿಗೆ ಅಲ್ಲಿಗೆ ತನಕ ಫೀಸ್ ಕಟ್ಟಿ ಓದಿಸಿದ್ರು. ಇನ್ನು 6 ತಿಂಗಳು ಮುಗ್ದಿದ್ರೆ ಅವನು ಅವ್ರ ತಾಯಿ ಸಾಕು ಅಂತ ಅವ್ನು ಆಗ್ತಿದ್ದ.
ತುಂಬ ಚೆನ್ನಾಗಿ ಓದ್ತಿದ್ದ, ಒಳ್ಳೆ ಹುಡುಗ, ಯಾರ ತಂಟೆಗೆ ಹೋಗ್ತಿರ್ಲಿಲ್ಲ. ಅವಂದಾಯ್ತು, ಅವ್ನ ಕೆಲಸ ಆಯಿತು. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋರು, ಏನೋ ಒಂದು ಅಚೀವ್ ಮಾಡಬೇಕು ಅಂತ ಇತ್ತು ಅವರಿಗೆಲ್ಲ.
ಮೇಡಮ್, ಅವನು ಮಣೇನಹಳ್ಳಿ ಗ್ರಾಮದ ಒಬ್ಬ ಬಡ ಗಾರೆ ಕೆಲಸ ಮಾಡುವಂಥ ಒಬ್ಬ ತಾಯಿಯ ಮಗ ಆಗಿರ್ತಾನೆ. ಅವನು ವಿದ್ಯಾಭ್ಯಾಸದಲ್ಲಿ ಚಿಕ್ಕಂದಿಂದಲೂ ತುಂಬ ಚುರುಕು. ನಾವು ಹತ್ರದಿಂದ ಬಲ್ಲೆ ಮತ್ತು ನಾವು ಇದೇ ಗ್ರಾಮದಲ್ಲಿ ವಾಸವಾಗಿದ್ದೀವಿ. ನಮ್ಮ ಗ್ರಾಮದಲ್ಲಿ ಇದುವರೆಗೂ ಕೂಡ ಕಂಪ್ಯೂಟರ್ ಸೈನ್ಸಿಗೇನು ಯಾವುದೇ ಸ್ಟೂಡೆಂಟ್ ಕೂಡ ಅಡ್ಮಿಷನ್ ಆಗಿಲ್ಲ. ಮೊದಲನೇ ವ್ಯಕ್ತಿ ಈ ಹುಡುಗ. ಮತ್ತು ತುಂಬ ಒಳ್ಳೆಯವನಿದ್ದ. ಅವ್ರ ತಾಯಿನೂ ಕೂಡ ತುಂಬ ಬಡತನ ಇಲ್ಲಿ, ಸಣ್ಣ ಸಣ್ಣ ಜಮೀನ್ದಾರ, ಸಣ್ಣ ರೈತರ ಮನೆ ಹುಡುಗ. ತಾಯಿ ಗಾರೆ ಕೆಲಸ ಮಾಡಿ ಅವನಿಗೆ ಅಲ್ಲಿಗೆ ತನಕ ಫೀಸ್ ಕಟ್ಟಿ ಓದಿಸಿದ್ರು. ಆ್ಯಕ್ಚುಲಿ ಲಾಸ್ಟ್ ಸೆಮ್ ಈ ಇನ್ನು 6 ತಿಂಗಳು ಮುಗ್ದಿದ್ರೆ ಅವನು ಅವ್ರ ತಾಯಿ ಸಾಕು ಅಂತ ಅವ್ನು ಆಗ್ತಿದ್ದ. ದುರದೃಷ್ಟಕರ ಈ ಘಟನೆ ನಡೀಬಾರ್ದಿತ್ತು. ಇದೊಂದು ನಮ್ಮೂರಿಗೆ ಮರೀಲಾರ್ದಂಥ ದಿವಸ. ಯಾಕಂದ್ರೆ ಇಲ್ಲಿ ನೋಡ್ತಾ ಇದ್ದೀರಿ ನೀವು ಜನ, ಇವರೆಲ್ಲ ಕೂಲಿ ಕಾರ್ಮಿಕರು, ಯಾರು ಇರ್ತಾ ಇರ್ಲಿಲ್ಲ. ಒಬ್ಬ ಒಳ್ಳೆ ಹುಡುಗ, ಇಂಥ ಹುಡುಗನ್ ನೋಡ್ಬೇಕು ಅಂತೇಳಿ ನೋವಿನಿಂದ ಇದ್ದಾರೆ. ಮತ್ತೆ ಅವನ ಕಾಲೇಜಲ್ಲಿ ಓದ್ತಿದ್ದಂಥ ಅವನ ಸಹಪಾಠಿಗಳು ಕೂಡ ಅವನ ಕುಟುಂಬದಕ್ಕಿಂತ ಹೆಚ್ಚಾಗಿ ಅವನ ಜೊತೆ ನಿನ್ನೆ ರಾತ್ರಿಯಿಂದಲೂ ನಾವು ಕೂಡ ಹಾಸನಿಗೆ ಹೋಗಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಆಗೋ ತನಕ ಇದ್ದು ಬಾಡಿ ಎಲ್ಲ ತಗೊಂಡು ಬರೋವರೆಗೂ ಅಲ್ಲಿದ್ದಂಥ ಅವನ ಸ್ನೇಹಿತರು ಕೂಡ ನಮಗೆ ಸಪೋರ್ಟ್ ಮಾಡ್ಕೊಂಡು ಇಲ್ಲಿಗೂ ಕೂಡ ಒಂದು 25ರಿಂದ 30 ಜನ ಅವನ ಜೊತೆ ಬಂದಿರುವಂಥ ಸ್ಟೂಡೆಂಟ್ ತೋರಿಸ್ತಿರುವಂಥ ಪ್ರೀತಿ ನೋಡಿದ್ರೆ ಗೊತ್ತಿಲ್ದಿರ್ಗೂ ಕೂಡ ಅವನ ಎಂಥ ವ್ಯಕ್ತಿ ಅನ್ನೋ ಅಭಿಮಾನ ಹುಟ್ಟುತ್ತೆ.
ನೋಡಿ, ಇದೇನು ನಿನ್ನೆ ಆಕ್ಸಿಡೆಂಟ್ ಆಗಿದೆ, ಒಂದು ದುರ್ಘಟನೆ ಆಗಿದೆ, ನಡಿಬಾರ್ದಿತ್ತು, ಈಗ ನಡೆದೋಗಿದೆ, ಈಗ ಏನು ಮಾಡೋಕ್ಕಾಗಲ್ಲ. ನಾವೀಗ ಸುರೇಶ್ ಅವ್ರನ್ನ ಊರಿಗೆ ಬಂದಿದ್ದೀವಿ ಅಂತ್ಯಕ್ರಿಯೆ ಮುಗಿಸ್ಕೊಂಡು ಹೋಗ್ಲಿಕ್ಕೆ. ಏನಿಲ್ಲ, ನಾವು ಸರ್ಕಾರಕ್ಕೆ ಒಂದೇ ಬೇಡಿಕೆ ಇಕ್ತಿರೋದು, ಅವ್ರ ತಂದೆ ತಾಯಿಗಾಗಲಿ ತುಂಬ ಕಷ್ಟದಲ್ಲಿದ್ದಾರೆ. ಈ ಮೃತಪಟ್ಟಿರೋ 3 ತಂದೆ ತಾಯಿಗಳು, ಅವ್ರಿಗೆ ಪರಿಹಾರ ಧನ ಏನು ಕೊಡ್ತಿದ್ದೀರಾ ಅದು ತುಂಬ ದೊಡ್ಡ ಮೊತ್ತದಲ್ಲಿ ಕೊಡಿ. ಅವರ ಮನೆಯವ್ರಿಗೆ ಏನಾದರೂ ಒಂದು ಸೌಕರ್ಯ ಮಾಡಿಕೊಡಿ. ಎಲ್ಲರೂ ಅಷ್ಟೇ, ನಮ್ಮ ಕಾಲೇಜಲ್ಲಿರೋರೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋರು, ನಾವು ಕಷ್ಟಪಟ್ಟು ಓದ್ತಾ ಇರ್ತೀವಿ. ಈ ಥರ ಏನೋ ಆಗ್ಬಿಡುತ್ತೆ, ಫ್ಯಾಮಿಲಿಗೆ ನೆಕ್ಸ್ಟ್ ಏನು ಪರಿಹಾರ ಇಲ್ಲ ಅಂದರೆ ಅದು ಸರಿ ಅನ್ಸಲ್ಲ. ಸೊ ಸರ್ಕಾರಕ್ಕೆ ಒಂದೇ ಕೇಳ್ಕೊಳ್ತಿರೋದು, ತುಂಬ ಒಂದು ದೊಡ್ಡ ಮೊತ್ತದಲ್ಲಿ ಪರಿಹಾರ ಧನ ಕೊಡಿ. ಮತ್ತು ಈಗ ಏನು ಗಾಯಾಳುಗಳಿದ್ದಾರೆ ಅವ್ರುಗಳಿಗೂ ಅಷ್ಟೇ ಟ್ರೀಟ್ಮೆಂಟ್ ಆಗಲಿ, ಅವ್ರದ್ದು ಏನಿದೆ ಎಲ್ಲ ಗೌರ್ಮೆಂಟೇ ನೋಡ್ಕೋಬೇಕಂತ ಕೇಳ್ಕೊಳ್ತಿದ್ದೀವಿ.
ನಮ್ಮ ಫ್ರೆಂಡೇ.
ನನ್ನ ತಮ್ಮ
ನೀವು ಕ್ಲಾಸ್ಮೇಟ್ಸಾ, ಹಾಸ್ಟೆಲ್ ಮೇಟ್ಸಾ?
ಎರಡು
ಎರಡು ಕ್ಲಾಸ್ಮೇಟ್ಸು, Hostel mates.
ಎರಡೂ. Okay, ನೀವು ನಿನ್ನೆ ನೈಟ್ ಬಂದಿದ್ದು ಇಲ್ಲಿಗೆ?
ಹಾಂ, ನೈಟೇ ಬಂದಿದ್ದು. ಇಲ್ಲಿಗಲ್ಲ, ಹಾಸ್ಪಿಟಲಿಗೆ ಸರ್.
ಇಲ್ಲಿಗೆಲ್ಲ ಹಾಸ್ಪಿಟ್ಲಲ್ಲಿ
ಹಾಸ್ಪಿಟಲ್ಲಿಗೆ.
ಹಾಂ ಹಾಂ.
ಮಿಕ್ಕವ್ರನ್ನೆಲ್ಲ ನೋಡ್ಕೊಂಡು ಎಲ್ರಿಗೂ ಒಂದೊಂದು ವ್ಯವಸ್ಥೆ ಮಾಡಿ ಬೆಳಗ್ಗೆ ತನಕ ಅಲ್ಲೇ ಇದ್ದು ಈಗ ಬೆಳಗ್ಗೆ ಇಲ್ಲಿ ಬಂದಿದ್ದೀವಿ.
ಹಾಂ, ಈಗ ಈ ಕಡೆಗೆ ಬಂದಿದ್ದು.
ಹೇಗೆ ಓದ್ತಾ ಇದ್ರು ಸರ್ ಸುರೇಶ್ ಅವರು?
ಸುರೇಶ್ ನಮ್ಮ ಕ್ಲಾಸ್ ಟಾಪರ್, ತುಂಬ ಚೆನ್ನಾಗಿ ಓದ್ತಿದ್ದ, ಒಳ್ಳೆ ಹುಡುಗ, ಯಾರ ತಂಟೆಗೆ ಹೋಗ್ತಿರ್ಲಿಲ್ಲ. ಅವಂದಾಯ್ತು, ಅವ್ನ ಕೆಲಸ ಆಯಿತು. ಒಂದು ಒಳ್ಳೆ ಸ್ಥಾನದಲ್ಲಿದ್ದ ಕಾಲೇಜಲ್ಲಿ, ಕ್ಲಾಸಲ್ಲಾಗಲಿ ಕಾಲೇಜಲ್ಲಿ ಆ್ಯಕ್ಟಿವಿಟೀಸಲ್ಲಾಗಲಿ ಇನ್ವಾಲ್ವ್ ಆಗೋದಾಗಲಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದ. ಕೆಲಸಗಳಾಗಲಿ ಟೀಚರ್ಸ್ಗೆ ತುಂಬ ಒಳ್ಳೆಯ ಸ್ಟೂಡೆಂಟ್ ಆಗಿದ್ದ. ಟೀಚರ್ಸ್ ಎಲ್ಲ ಅದೇ ಬೇಜಾರು ಪಟ್ಕೊಂಡ್ರು. ಎಲ್ಲ ನಮ್ಮ ಕಾಲೇಜ್ ಹುಡುಗರೆಲ್ಲ ತುಂಬ ಒಳ್ಳೆ ಹುಡುಗರೇ, ಹಿಂಗಾಗ್ಬಾರ್ದಾಗಿತ್ತು.
ನಿಮ್ಮ ಕ್ಲಾಸ್ಮೇಟ್ಸಲ್ಲಿ ಎಷ್ಟು ಜನ ಸರ್ ಈಗ ಡೆತ್ ಆಗಿದ್ದಾರೆ?
ನಮ್ಮ ಕ್ಲಾಸ್ಮೇಟ್ಸ್ ಅಂದರೆ ನಾವೆಲ್ಲ ಫೈನಲ್ ಇಯರ್ಸ್ ಓದ್ತಿರೋದು. ಈಗ ಫೈನಲ್ ಇಯರ್ ಓದ್ತಿರೋದು 3 ಜನ ಡೆತ್ ಆಗಿರೋರು ಫೈನಲ್ ಇಯರ್ಸು. ನಮ್ಮ ಕ್ಲಾಸಲ್ಲಿ ಓದ್ತಿರೋರು ಇಬ್ಬರು, ಪ್ರವೀಣ್ ಮತ್ತು ಸುರೇಶು.
ಸುರೇಶ್ ಅವರು.
ಇನ್ನೊಬ್ಬ ಮಿಥುನ್ ಅಂತ, ಅವನು ತ್ರಿಬಲ್ ಅವನು. ಆಯಿತಾ, 3 ಜನನೂ ತುಂಬ ಒಳ್ಳೆ ಹುಡುಗರು, ಯಾರ ತಂಟೆಗೆ ಹೋಗ್ದಿರೋರು, ಅವ್ರ ಪಾಡಿಗೆ ಅವ್ರು ಇರೋರು, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋರು. ಏನೋ ಒಂದು ಅಚೀವ್ ಮಾಡಬೇಕು ಅಂತ ಇತ್ತು ಅವರಿಗೆಲ್ಲ. ಈಗ ದುರ್ಘಟನೆಯಿಂದ ಏನು ಮಾಡಲಿಕ್ಕಾಗಲ್ಲ ಅಷ್ಟೆ.
ಒಟ್ಟು ನಿಮ್ಮ ಕಾಲೇಜಿಂದ ಎಷ್ಟು ಜನ ಡೆತ್ ಸರ್?
ಒಂದು 10-12 ಜನ ನಮ್ಮ ಕಾಲೇಜಿಂದನೇ ಇದ್ದಾರೆ ಅಲ್ಲಿ ಗಾಯಾಳುಗಳು. ತುಂಬ ಸಿವಿಯರ್ ಆಗಿರೋರು ಇದ್ದಾರೆ ಒಂದು 4-5 ಜನ, ಸ್ವಲ್ಪ ಮೇಜರ್ ಆಗಿರೋರು ಇದ್ದಾರೆ. ಎಲ್ರಿಗೂ ಬೇಗ ಚೇತರಿಸ್ಕೊಳ್ಳಿ ಅಂತ ನಮ್ಮದೆಲ್ಲ ಬೇಡಿಕೆ. ಅಷ್ಟೇ. ನಮ್ಮ ಹೆಲ್ಪ್ ಮಾಡಿರೋ ಎಲ್ಲ ಕ್ಲಾಸ್ಮೇಟ್ಸ್ಗೆಲ್ಲ ತುಂಬ thanks ಅಂತ ಹೇಳ್ತೀನಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.